ಶುಂಠಿಯಲ್ಲಿ ಇಳುವರಿ ಹೆಚ್ಚಿಸಲು ನಾವು ಕೊನೆಯ ಹಂತದಲ್ಲಿ ಏನು ಮಾಡಬೇಕು, ಯಾವ ರೀತಿಯ ಗೊಬ್ಬರಗಳನ್ನು ಕೊಟ್ಟರೆ ಅಥವಾ ನಾವು ಯಾವ ರೀತಿಯ ಸ್ಪ್ರೇಯನ್ನು ಕೊಟ್ಟರೆ ಗೆಡ್ಡೆ ತೂಕ ಬಂದು ಇಳುವರಿ ಹೆಚ್ಚಾಗುತ್ತದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಶುಂಠಿಯನ್ನು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಿ ಕೊನೆಯ ಹಂತದಲ್ಲಿ ಈ ಕೆಲಸಗಳನ್ನು ನಾವು ಏನಾದರೂ ಮಾಡಲಿಲ್ಲ ಅಂದರೆ ನಮಗೆ ಶುಂಠಿ ಗೆಡ್ಡೆ ತೂಕ ಬರೋದಿಲ್ಲ ಮತ್ತು ಇಳುವರಿಯಲ್ಲಿ ಹೆಚ್ಚಾಗಲ್ಲ. ನಮಗೆ ಶುಂಠಿನೇ ನಮಗೆ ತೂಕ ಬರಲಿಲ್ಲ ಅಂದರೆ ನಾವು ಇಷ್ಟು ದಿನ 5-6 ತಿಂಗಳು ಮೇಂಟೈನ್ ಮಾಡಿದ್ದು ಕೂಡ ನಮಗೆ ವ್ಯರ್ಥವಾಗುತ್ತೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಶುಂಠಿಯಲ್ಲಿ ಯಾವ ರೀತಿ ಕೊನೆಯ ಹಂತದಲ್ಲಿ ನಿರ್ವಹಣೆ ಮಾಡಬೇಕು, ಯಾವ ರೀತಿಯ ಗೊಬ್ಬರಗಳನ್ನು ಹಾಕಬೇಕು ಅಂತೇಳಿ ನಾನು ನಿಮಗೆ ಖಂಡಿತವಾಗಲೂ ತಿಳಿಸಿಕೊಡ್ತೀನಿ. ನಾನು ನಿಮಗೆ 5-6 ರೀತಿಯ ಗೊಬ್ಬರಗಳು ಮತ್ತು 3 ರೀತಿಯ ಸ್ಪ್ರೇಗಳನ್ನು ತಿಳಿಸಿಕೊಡ್ತೀನಿ. ನೀವು ಅವನ್ನು ಕಂಪಲ್ಸರಿ ಒಂದು 2 ಅಥವಾ 3 ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ನಿಮಗೆ ಶುಂಠಿ ಇಳುವರಿ ಬರುವುದಿಲ್ಲ ಮತ್ತು ಗೆಡ್ಡೆ ತೂಕ ಬರುವುದಿಲ್ಲ. ನೀವು ಮೊದಲನೇದಾಗಿ ಸ್ಪ್ರೇ ಮೂಲಕ ಕೊಡ್ತೀನಿ ಅಂದರೆ 0-0-50ನ ಪ್ರತಿ ಲೀಟರ್ಗೆ 5 ಗ್ರಾಮ್ನಂತೆ ಮಿಶ್ರಣ ಮಾಡ್ಕೊಂಡು ಸ್ಪ್ರೇ ಕೊಟ್ಟರೆ ನಿಮಗೆ ಗೆಡ್ಡೆ ತೂಕ ಹೆಚ್ಚಾಗುತ್ತೆ. ತದನಂತರ ಮೆಪಿಕ್ವಾಟ್ ಕ್ಲೋರೈಡ್ ಅಂತ ಬರುತ್ತೆ ಚಮತ್ಕಾರದ್ದು, ಅದನ್ನು ನೀವು ಸ್ಪ್ರೇ ಮಾಡಿದರೆ ಅದು ಎಲೆಗಳಲ್ಲಿರುವಂತಹ ಪೋಷಕಾಂಶಗಳನ್ನೆಲ್ಲನೂ ಗೆಡ್ಡೆಗೆ ಕಳಿಸಿ ಗೆಡ್ಡೆಯ ತೂಕ ಹೆಚ್ಚಾಗಲು ನಮಗೆ ಸಹಾಯ ಮಾಡುತ್ತೆ. ಆಪ್ಷನಬಲ್ ಆಗಿ ಸ್ಪ್ರೇ ಮಾಡ್ತೀವಿ ಅಂದರೆ ನಾವು ಇದನ್ನು ಕೂಡ ಸ್ಪ್ರೇ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ನೆಕ್ಸ್ಟ್ ನಾವು ಮಣ್ಣಿಗೆ ಕೊಡುವುದಾದರೆ, ಅಂದರೆ ಬೆಡ್ ಮೇಲೆ ಯಾವ ಗೊಬ್ಬರವನ್ನು ಕೊಡ್ಬೋದು ಅಂದರೆ ಪ್ರಮುಖವಾಗಿ ನಾವು ಇದನ್ನು ಈ ಹಂತದಲ್ಲಿ ಕೊಡಲೇಬೇಕಾಗತ್ತೆ, ಮ್ಯೂರೇಟ್ ಆಫ್ ಪೊಟ್ಯಾಶ್. ಕೆಲವೊಂದು ಬಾರಿ ಕೆಲವು ಕಡೆ ನಮ್ಮ ಪ್ಲ್ಯಾಟ್ನಲ್ಲಿ ಕೆಳಗಡೆ ಎಲೆಗಳು ಒಣಗಿ ಹೋಗಿ ಉದುರೋ ರೀತಿ ಆಗಿರ್ತವೆ. ಅಂತಹ ಟೈಮಲ್ಲಿ ಅದು ಬೆಂಕಿ ರೋಗವೂ ಆಗಿರ್ಬೋದು ಅಥವಾ ಈ ಪೊಟ್ಯಾಶ್ ಕೊರತೆಯಿಂದ ಕೂಡ ಆಗಿರ್ಬೋದು. ಆದ್ದರಿಂದ ನಾವು MOP ಹಾಕೋದ್ರಿಂದ ಅದನ್ನು ಕ್ಲಿಯರ್ ಮಾಡಿ ನಮಗೆ ಶುಂಠಿ ಗೆಡ್ಡೆ ತೂಕ ಬರಲು ಸಹಾಯ ಮಾಡುತ್ತೆ.
ಈ ಹಂತದಲ್ಲಿ ಯೂರಿಯಾವನ್ನು ಕೊಡೋದು ಒಳ್ಳೆಯದಲ್ಲ, ಆದ್ದರಿಂದ ಅಮೋನಿಯಂ ಸಲ್ಫೇಟ್ನ ಹಾಕಿದರೆ ಉತ್ತಮ. ಅದರಲ್ಲಿ ಸಲ್ಫರ್ ಕಂಟೆಂಟ್ ಇರೋದ್ರಿಂದ ನಮಗೆ ರೋಗ ಕೂಡ ಕಂಟ್ರೋಲ್ ಆಗುತ್ತೆ. MOP ಸಿಗಲಿಲ್ಲ ಅಂದರೆ ನೀವು SOP ಕೂಡ ಇದನ್ನು ಕೂಡ ಬಳಸ್ಬೋದು. ಧನ್ಯವಾದಗಳು. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಿಮಗೆ ಶುಂಠಿ ಬಗ್ಗೆ ಮಾಹಿತಿಗೋಸ್ಕರ ನನ್ನ ಚಾನಲನ್ನು ವಿಸಿಟ್ ಮಾಡಿ, ಎಲ್ಲ ವಿಡಿಯೋಗಳನ್ನು ನೋಡಿ. Thank you.